ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. Bengaluru ಧಾರಾಕಾರ ಮಳೆಗೆ ತತ್ತರಿಸಿ ಹೋಗದಂತಾಗಿದೆ. ರಾಜ್ಯದ ರಾಜಧಾನಿಯಾದಂತಹ ಬೆಂಗಳೂರಿನಲ್ಲಿ ಶನಿವಾರದಿಂದ ವರುಣನ ಆರ್ಭಟ ತುಂಬಾ ಜೋರಾಗಿದೆ. ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ರಾಜ್ಯದಲ್ಲಿ ಸುಮಾರು 49 ಪ್ರದೇಶಗಳಿಗೆ ಹಾನಿಯಾಗಿದೆ. ರಾಜ್ಯದ ಜನರ ಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ ಎಂದು ಹೇಳಬಹುದು. ಹಾಗೆ ನಗರದಲ್ಲಿ HSR ಬಡಾವಣೆ, ಹಂಪಿ ನಗರ, ವರ್ತೂರು, ದೊಡ್ಡಾನೆಕುಂದಿ, KR Nagar, Guttahalli, V Nagehalli, Shettihalli, Kadugodi, Hagdur, Singasandra, Koramangala, Vijayanagara, Chamarajpet ಮತ್ತು ಮೆಜೆಸ್ಟಿಕ್ ಸುತ್ತಮುತ್ತ ಇರುವಂತಹ ನಗರಗಳಿಗೆ ಹಲವೆಡೆ ಧಾರಾಕಾರ ಮಳೆಯಾಗಿದೆ. ಹಾಗೆ ನಗರದಲ್ಲಿ ಮಳೆಗೆ ತತ್ತರಿಸಿ ಹೋಗಿದ್ದಂತಾಗಿವೆ ರಸ್ತೆಗಳು. ಇದರಿಂದ ವಾಹನ ಸವಾರರು ನಗರದಲ್ಲಿ ಪರದಾಡುತ್ತಿದ್ದಾರೆ ಮತ್ತು ಹಲವು ಪ್ರದೇಶಗಳಲ್ಲಿ ಈಗಾಗಲೇ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಟ್ರಾಫಿಕ್ ಜಾಮ್ ಇಂದ ಮತ್ತು ಮಳೆಯಿಂದ ವಾಹನ ಸವಾರರು ಮಳೆಯಲ್ಲಿ ನಿಂತಲ್ಲಿಯೇ ನಿಲ್ಲದಂತಾಗಿದೆ. ಈಗ ಇವೆಲ್ಲ ಪರಿಸ್ಥಿತಿಗಳು ನಗರದಲ್ಲಿ ನಿರ್ಮಾಣವಾಗುತ್ತಿವೆ. ಇನ್ನೊಂದೆಡೆ KR market ಬಳಿ ಭಾರಿ ಮಳೆಯಾಗಿದ್ದು, ಹಾಗೆ KR market ಬಳಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ರಸ್ತೆಯಲ್ಲೇ ನಿಂತು ಭಾರಿ ಅವಾಂತರ ಈಗಾಗಲೇ ಸೃಷ್ಟಿ ಮಾಡಿದೆ. ಹಾಗೆ ಮಳೆ ನೀರು ಮಾರ್ಕೆಟ್ನ ಮಂಡಿಯವರೆಗೆ ಹರಿಯುತ್ತಿರುವುದರಿಂದ ವಾಹನ ಸವಾರರು ಕಷ್ಟಪಡುವಂತಾಗಿದೆ. ಧನ್ಯವಾದಗಳು.